Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ಆಕಾಶವಾಣಿಯಲ್ಲಿ ಶಾಲಾ ಶಿಕ್ಷಣದಲ್ಲಿ ಸರ್ವಶಿಕ್ಷಣ ಅಭಿಯಾನ ಬಹಳ ದೊಡ್ಡ ಹೆಸರು. ಶಾಲಾ ಮಕ್ಕಳಿಗೆ ಸರ್ವಶಿಕ್ಷಣ ಅಭಿಯಾನದ ಅಡಿಯಲ್ಲಿ ರಾಜ್ಯದಾದ್ಯಂತ ಏಕಕಾಲಕ್ಕೆ ಶಾಲಾ ಪಾಠಗಳನ್ನು ಪ್ರಸಾರ ಮಾಡಿ ಅದನ್ನು ಶಿಕ್ಷಕರು ಹಾಗೂ ಮಕ್ಕಳು ಆಲಿಸಿ ಚರ್ಚೆಗಳ ಮೂಲಕ ಕಲಿಯುವ, ಕಲಿಸುವ ವಿನೂತನವಾದ ಕಾರ್ಯಕ್ರಮ ಇದು. ಇದಕ್ಕಾಗಿ ಸರ್ಕಾರದಿಂದ ಹಣವು ಆಕಾಶವಾಣಿಗೆ ಪ್ರಾಯೋಜಿತ ಕಾರ್ಯಕ್ರಮದ ಶುಲ್ಕವಾಗಿ ದೊರೆಯುತ್ತದೆ. ಈ ಕಾರ್ಯಕ್ರಮ ಕರ್ನಾಟಕದಲ್ಲಿ ಮಾತ್ರ ನಿರಂತರವಾಗಿ ಈ ಹಿಂದೆ ನಡೆಯುತ್ತಿತ್ತು. ಶಾಲೆಗಳು ನಡೆಯುತ್ತಿರುವಾಗ ಪಠ್ಯಾಧಾರಿತ ಹಾಗೂ ರಜಾದಿನಗಳಲ್ಲಿ ಪೂರಕ ಶಿಕ್ಷಣ ಆಗ ಪ್ರಸಾರವಾಗುತ್ತಿತ್ತು. ಅದರಂತೆ ಯುವಜನತೆಯೂ ಕಾರ್ಯಕ್ರಮಗಳಲ್ಲಿ ಆಕಾಶವಾಣಿಯಲ್ಲಿ ಭಾಗವಹಿಸಬಹುದು. ಇಂದಿನ ಯುವಜನತೆ ಓದಿನ ಜೊತೆಗೆ ಗಳಿಕೆಯನ್ನೂ ಮಾಡುವುದರಿಂದ ಆಕಾಶವಾಣಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಅಲ್ಪಮಟ್ಟಿನ ಹಣಗಳಿಕೆಯನ್ನೂ ಮಾಡಬಹುದು. ಇಂದು ರೇಡಿಯೋ ಜಾಕಿಯಾಗಲು ತುದಿಗಾಲಲ್ಲಿ ನಿಂತಿರುವ ಅನೇಕ ಯುವಕ ಯುವತಿಯರಿಗೆ ಇದು ಮುಕ್ತ ವಿಶ್ವವಿದ್ಯಾಲಯದಂತಿದೆ. ಅದರಂತೆ ಮಹಿಳೆಯರ ಕಾರ್ಯಕ್ರಮಗಳಲ್ಲಿ ಮಹಿಳೆಯರ ಮೆಚ್ಚಿನ ಕ್ಷೇತ್ರವಾದ ಅಡುಗೆ ಮನೆಯಿಂದ ಹಿಡಿದು ಉನ್ನತ ಹುದ್ದೆಗಳನ್ನು ನಿರ್ವಹಿಸುವ ಆಧುನಿಕ ಮಹಿಳೆಯವರೆಗಿನ ಎಲ್ಲರನ್ನೂ ಒಳಗೊಳ್ಳುವ ಕಾರ್ಯಕ್ರಮಗಳ ಮೂಲಕ ಮಹಿಳಾ ಜಾಗೃತಿಗೆ ಪ್ರೇರಣೆಯಾಗಿದೆ. ಹೊಲ ಮತ್ತು ಮನೆ ವಿಭಾಗ, ಫಾರ್ಮ್ ಅಂಡ್ ಹೋಮ್, ಇದು ಆಕಾಶವಾಣಿಯ ಕಾರ್ಯಕ್ರಮಗಳಲ್ಲಿ ಬಹು ಮುಖ್ಯ ಕಾರ್ಯಕ್ರಮ. ರೈತರಿಗಾಗಿ ಇರುವ ಕೃಷಿ ಕಾರ್ಯಕ್ರಮಗಳ ಮೂಲಕ ಆಕಾಶವಾಣಿಯು ರೈತರಿಗೆ ಶಿಕ್ಷಣ ನೀಡುವಲ್ಲಿ ಬಹಳ ಸಾಧನೆ ಮಾಡಿದೆ. ಇದರಲ್ಲಿ ಬೇಸಾಯದ ಬಗ್ಗೆ ಮಾಹಿತಿ ನೀಡುವುದರ ಜೊತೆಗೆ ವಯಸ್ಕರ ಶಿಕ್ಷಣ, ಗ್ರಾಮೀಣ ಮಹಿಳೆಯರ ಜೀವನ ಸುಧಾರಣೆಗಾಗಿ ಕಾರ್ಯಕ್ರಮಗಳು, ಗ್ರಾಮ ನೈರ್ಮಲ್ಯ ಮುಂತಾದ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ. ಆರಂಭದಿಂದಲೂ ಆಕಾಶವಾಣಿ ಗ್ರಾಮೀಣ ಜನರಿಗೆ ಪ್ರಸಾರ ಮಾಡುವ ಕಾರ್ಯಕ್ರಮಗಳಿಗೆ ವಿಶೇಷ ಮಹತ್ವ ನೀಡುತ್ತಾ ಬಂದಿದೆ. ಸಾವಿರದ ಒಂಬೈನೂರ ಮೂವತ್ತೈದರಲ್ಲೇ ಆಗಿನ ವಾಯುವ್ಯ ಸರಹದ್ದಿನ ಪ್ರಾಂತ್ಯದಲ್ಲಿ ಗ್ರಾಮೀಣ ಕಾರ್ಯಕ್ರಮಗಳನ್ನು ಮೊದಲು ಪ್ರಾರಂಭಿಸಲಾಯಿತು. ಆನಂತರ ದೆಹಲಿ ಕೇಂದ್ರವು ಸಾವಿರದ ಒಂಬೈನೂರ ಮೂವತ್ತಾರರಿಂದ ಪಂಜಾಬಿನ ಹಳ್ಳಿಗರಿಗಾಗಿ ಕಾರ್ಯಕ್ರಮವನ್ನು ಕೊಡುತ್ತಿತ್ತು. ನಂತರದಲ್ಲಿ ಆಕಾಶವಾಣಿಯ ಎಲ್ಲ ಕೇಂದ್ರಗಳು ಅರ್ಧ ಗಂಟೆಯಿಂದ ಮೂರು ತಾಸುಗಳವರೆಗೆ ಈ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಿದ್ದವು. ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಿದರೂ ಅದನ್ನು ಕೇಳಲು ರೇಡಿಯೋ ಸೆಟ್ಗಳನ್ನು ಕೊಳ್ಳಲು ಜನರಿಗೆ ಸಾಧ್ಯವಾಗುತ್ತಿರಲಿಲ್ಲ.
ಆದ್ದರಿಂದ ಹಳ್ಳಿಗಳಲ್ಲಿ ಸಾಮೂಹಿಕ ಕೇಳುವಿಕೆಗೆ ಅನುವು ಮಾಡಿಕೊಡುವ ಸೆಟ್ಗಳನ್ನು ಸ್ಥಾಪಿಸಲು ಒಂದು ಸಹಾಯಧನದ ಯೋಜನೆ ಇತ್ತು. ಅದರನ್ವಯ ಸೆಟ್ಗೆ ತಗಲುವ ಖರ್ಚಿನಲ್ಲಿ ಅರ್ಧವನ್ನು ಕೇಂದ್ರ ಸರ್ಕಾರವು, ಕಾಲು ಭಾಗವನ್ನು ರಾಜ್ಯ ಸರ್ಕಾರ ಹಾಗೂ ಉಳಿದ ಕಾಲು ಭಾಗವನ್ನು ಸ್ಥಳೀಯರ ವಂತಿಕೆಗಳ ಮೂಲಕ ಕೂಡಿಸಲಾಗುತ್ತಿತ್ತು. ಸೆಟ್ಗಳನ್ನು ಹಂಚಿದ ನಂತರ ಕಾರ್ಯಕ್ರಮಗಳನ್ನು ಕೇಳಿ ಅವುಗಳ ಬಗ್ಗೆ ಚರ್ಚೆಗಳು ನಡೆದರೆ ಅವು ಇನ್ನೂ ಪರಿಣಾಮಕಾರಿಯಾಗಬಲ್ಲವು ಎಂದು ಕೆನಡಾ ಮುಂತಾದ ದೇಶಗಳಲ್ಲಿ ಯಶಸ್ವಿಯಾದ ಗ್ರಾಮಾಂತರ ರೇಡಿಯೋ ಗೋಷ್ಠಿಯನ್ನು ಭಾರತದಲ್ಲಿ ಸಾವಿರದ ಒಂಬೈನೂರ ಐವತ್ತೈದು ಐವತ್ತಾರರಲ್ಲಿ ಯುನೆಸ್ಕೋ ಕೇಂದ್ರ ಸರ್ಕಾರದ ಪ್ರಸಾರ ಖಾತೆಯ ಸಹಕಾರದೊಂದಿಗೆ ಪ್ರಾಯೋಗಿಕವಾಗಿ ಪ್ರಾರಂಭಿಸಿತು. ಹಳ್ಳಿಯ ಸುಮಾರು ಇಪ್ಪತ್ತು ಜನ ಸದಸ್ಯರಿರುವ ಇಂಥ ಗೋಷ್ಠಿಗಳಿಗಾಗಿ ಆಕಾಶವಾಣಿ ನಿಲಯಗಳು ವಾರಕ್ಕೆರಡು ದಿನ ಅರ್ಧ ಗಂಟೆಯ ವಿಶೇಷ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡುತ್ತಿದ್ದವು. ಈ ಯೋಜನೆ ಅನುಷ್ಠಾನಕ್ಕೆ ಬರುವ ಮೊದಲು ಪುಣೆಯಲ್ಲಿ ಒಂದು ಪ್ರಯೋಗ ನಡೆಸಲಾಯಿತು. ಅದರ ಯಶಸ್ಸಿನಿಂದ ಎಲ್ಲ ಪ್ರಾದೇಶಿಕ ಕೇಂದ್ರಗಳಿಗೂ ಇದನ್ನು ವಿಸ್ತರಿಸಲಾಯಿತು. ಇದರ ಕುರಿತು ಹೆಚ್ಚಿನ ಮಾಹಿತಿಯನ್ನ ನಾಳೆ ತಿಳಿದುಕೊಳ್ಳೋಣ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.